ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಕೂಡ ಜಾತಕ ವಿಶ್ಲೇಷಣೆ, ಒಂದು ವಿಶೇಷವಾದ ಜಾತಕ ಮಾಡೋಣ. ಇವತ್ತಿನ ಜಾತಕ ಭಗವಾನ್ ಓಶೋ ರಜನೀಶ್ ಅವರ ಜಾತಕ ವಿಶ್ಲೇಷಣೆ ಮಾಡೋಣ ಮಿತ್ರ. Date of birth time note ಮಾಡ್ಕೊಳ್ಳಿ. ಡಿಸೆಂಬರ್ ಹನ್ನೊಂದು ಹತ್ತೊಂಬತ್ತು ನೂರ ಮೂವತ್ತೊಂದು, ಸಮಯ ಹದಿನೇಳು ನಲವತ್ತೈದು, ಅಂದರೆ ಐದು ನಲವತ್ತೈದು ಸಾಯಂಕಾಲ. ಭಗವಾನ್ ಓಶೋ ಅಥವಾ ರಜನೀಶ್ ಜೈನ ಸಮುದಾಯದ ಕುಟುಂಬದಲ್ಲಿ ಜನ್ಮ ತೆಗೆದುಕೊಂಡಿರುವಂಥ ಒಬ್ಬ ವ್ಯಕ್ತಿ. ಭಾರತ ಕಂಡ ಕೋಟಿ ಕೋಟಿಗಟ್ಟಲೆ ವಿದ್ವಾಂಸರು, ಸಾಧಕರು, ವೈರಾಗಿಗಳು, ಜ್ಞಾನಿಗಳು, ಯೋಗಿಗಳು ಅಲ್ಲಿ ಒಬ್ಬರು ಭಗವಾನ್ ರಜನೀಶ್ ಅಥವಾ ಓಶೋ ಏನಿದ್ದಾರೆ, ಇವರ ಇಡೀ ಜೀವನವೇ ಒಂದು ಕಾಂಟ್ರವರ್ಷಿಯಲ್ ಸುತ್ತ ಇರುವಂಥ ಒಂದು ಲೈಫ್ ಇವ್ರದ್ದು. ಇವರು ಜೀವನದುದ್ದಕ್ಕೂ ಕೂಡ ಯಾವುದೇ ಒಂದು ಬಿಲೀಫ್ ಸಿಸ್ಟಮನ್ನು ನಂಬಿದವರಲ್ಲ. ಹಿಂದೂಯಿಸಮಲ್ಲಿರುವಂತಹ ಸಾಕಷ್ಟು ಆಚರಣೆಗಳನ್ನು ಪ್ರಶ್ನೆ ಮಾಡಿದ್ದಾರೆ. Jainism, Buddhism, Christianity, Islamic, Sufism ಮತ್ತು ಜಗತ್ತಿನ ಇನ್ನೂ ಏನೇನು ಒಂದು ಸಿವಿಲೈಸೇಷನ್ಸ್ ಇದ್ದಾವೆ ಅಥವಾ ಒಂದು ಸಿದ್ಧಾಂತಗಳಿದ್ದಾವೆ, ಒಂದು ಆಧ್ಯಾತ್ಮ ಪದ್ಧತಿಗಳಿದ್ದಾವೆ, ಅದರಲ್ಲಿ ಸಾಕಷ್ಟು ಕೆಲವೊಂದು ಹುಳುಕನ್ನು ತೆಗೆದಿದ್ದಾರೆ, ಕೆಲವು ನಂಬಿದ್ದಾರೆ, ಕೆಲವು ನಂಬ ನಂಬಿಲ್ಲ. ಸೊ ಒಟ್ಟಾರೆಯಾಗಿ ಇವ್ರದ್ದು ಒಂದೇ ಒಂದು ಏನು ವಿಶೇಷವಾದ್ದೇನು ಅಂದರೆ, ಇದೊಂದು ಕಾಂಬಿನೇಷನ್ ಆಫ್ ಒಂದು ಸಾಂಖ್ಯ ಪದ್ಧತಿ ಮತ್ತು ಚಾರ್ವಾಕ ಪದ್ಧತಿ ಒಂದು ಕಾಂಬಿನೇಷನ್ ಅಂತ ಅನ್ಬೋದು. ಯಾಕಂದರೆ ಸಾಂಖ್ಯ ಪದ್ಧತಿ ಏನಿದೆ ಒಂದು ಪ್ರಕೃತಿ ಪುರುಷ ಸಿದ್ಧಾಂತವಾದವನ್ನು ಒಪ್ಕೊಳ್ತದೆ. ಚಾರ್ವಾಕಿಸಮ್ ಏನಿದೆ, ನೀನು ಹುಟ್ಟಿದ್ಯಾ, ಪಾಪ ಇಲ್ಲ, ಪುಣ್ಯ ಇಲ್ಲ, ಪುನರ್ಜನ್ಮ ಇಲ್ಲ, ಮುಂದಿನ ಜನ್ಮ ಇಲ್ಲ, ಕುಡಿ, ತಿನ್ನು, ಎಂಜಾಯ್ ಮಾಡು, ಬದುಕು, ಒಂದಿನ ಸಾಯಿ ಅಂತ ಹೇಳುತ್ತೆ. ಸೊ ಇವೆರಡರದ್ದು ಕಾಂಬಿನೇಷನ್ ಏನಾದರೂ ಇದ್ದರೆ ಅದು ಭಗವಾನ್ ಓಶೋ ರಜನೀಶ್ ಮಿತ್ರೆ. ಎಸ್, ಐಷಾರಾಮಿ ಜೀವನದಲ್ಲೂ ಎತ್ತಿದ ಕೈ, ಲಕ್ಸುರಿಯಸ್ ಲೈಫು, ಐಷಾರಾಮಿ ಜೀವನ, ಅಧ್ಯಾತ್ಮದಲ್ಲಿಯೂ ಕೂಡ ಅಷ್ಟೇ ಆಳವಾದ ಜ್ಞಾನ, ಹತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಓದಿದ್ದಾರೆ ಮತ್ತು ಆಧ್ಯಾತ್ಮ ಫಿಲಾಸಫಿಗೆ ಸಂಬಂಧಪಟ್ಟಂಗೆ ನೀವು ಯಾವುದೇ ಒಂದು ಪ್ರಶ್ನೆ ಕೇಳಿದರೂ ಕೂಡ ಥಟ್ ಅಂತ ಆನ್ಸರ್ ಹೇಳುವಂತಹ ಒಂದು ಮಹಾಮಹಿಮ ಓಶೋ ಭಗವಾನ್ ರಜನೀಶ್. ಆ ಕಾಲಕ್ಕೆ, ಇವತ್ತಿನ ಕಾಲದಲ್ಲೇ ಮುಖೇಶ್ ಅಂಬಾನಿ ಹತ್ರ ಓನ್ಲಿ ಎರಡು ರೈ ರೋಲ್ಸ್ ರಾಯ್ಸ್ ಕಾರ್ ಇದ್ದಾವೆ. ದೊಡ್ಡ ದೊಡ್ಡ ಶ್ರೀಮಂತರ ಹತ್ರ ಒಂದು ಅಥವಾ ಎರಡು ರೋಲ್ಸ್ ರಾಯ್ಸ್ ಕಾರ್ ಇರ್ತವೆ ಹತ್ರ. ಆದರೆ ಭಗವಾನ್ ಓಶೋ ರಜನೀಶ್ ಹತ್ರ ತೊಂಬತ್ತು ನೈಂಟಿ ರೋಲ್ಸ್ ರಾಯ್ಸ್ ಕಾರ್, ಅಪರಿಮಿತ ಡೈಮಂಡ್ ವಾಚಸ್ಸು, ಆಸ್ತಿ ಗೀಸ್ತಿ ಎಲ್ಲವೂ ಕೂಡ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಹಾಗಾದರೆ ಜಾತಕ ಏನು ಹೇಳುತ್ತೆ? ವೃಷಭ ಲಗ್ನ ಬರುತ್ತೆ. ವೃಷಭ ಲಗ್ನದ ಅಧಿಪತಿ ಸ್ವಯಂ ಶುಕ್ರ ಆಗ್ತಾನೆ. ಶುಕ್ರ ಆಲ್ರೆಡಿ ಸಾಕಷ್ಟು ಬಾರಿ ನಾವು ಡಿಸ್ಕಸ್ ಮಾಡಿದ್ದೀವಿ. ವೃಷಭ ಅಂದರೆ ಎರಡನೇ ರಾಶಿ. ಎರಡನೇ ರಾಶಿ ದುಡ್ಡಿಗೆ ಸಂಬಂಧಪಟ್ಟ ರಾಶಿ. ಇದರ ಅಧಿಪತಿ ಶುಕ್ರ. ಶುಕ್ರ love, romance, luxurious life, marriage, life partner, film industry, filmy Duniya, jewellery, ದುಡ್ಡು, ಲಿಕ್ವಿಡ್ ಮನಿ ಇವೆಲ್ಲವೂ ಕೂಡ ಶುಕ್ರ ಮತ್ತು ವೃಷಭ ರಾಶಿ ಮತ್ತು ತುಲಾ ರಾಶಿಯು ಕೂಡ ಸಂಬಂಧ ಶುಕ್ರನಿಗೆ. ಸ್ಪೆಷಲಿ ವೃಷಭ ರಾಶಿ ಮನಿ ಆ್ಯಂಡ್ ಬ್ಯಾಂಕಿಂಗ್ ಸೇವಿಂಗ್ಸ್ಗೆ ಸಂಬಂಧಪಟ್ಟದ್ದು. ತುಲಾ ರಾಶಿ ಏನು ಬರುತ್ತೆ, ಒಂದು ಮ್ಯಾರೇಜ್ ಅಥವಾ ಲೈಫ್ ಪಾರ್ಟ್ನರ್ ಜೊತೆ ಸಂಬಂಧ ತಳಕ್ ಹಾಕುತ್ತೆ. ವಿಶೇಷವಾದ ಜಾತಕ ಇದೆ ಇದು. ಬಹಳಷ್ಟು ಗಂಭೀರವಾದ ವಿಷಯಗಳನ್ನು ನೀವು ಇದರಿಂದ ಕಲಿಬಹುದು ಮಿತ್ರ. ಮೂರನೇ ಮನೆಯಲ್ಲಿ ಉಚ್ಚ ಗುರು ಇದ್ದಾನೆ, ಐದನೇ ಮನೆಯಲ್ಲಿ ಕೇತು ಇದ್ದಾನೆ, ಏಳನೇ ಮನೆಯಲ್ಲಿ ಸೂರ್ಯ ಇದ್ದಾನೆ, ಎಂಟನೇ ಮನೆಯಲ್ಲಿ ಟೋಟಲ್ ಐದು ಗ್ರಹಗಳಿದ್ದಾವೆ. ಶನಿ, ಮಂಗಳ, ಶುಕ್ರ, ಬುಧ ಮತ್ತು ಚಂದ್ರಮ. ಹನ್ನೊಂದನೇ ಮನೆಯಲ್ಲಿ ರಾಹು ಇದ್ದಾನೆ. ಎಂಟನೇ ಮನೆಯಲ್ಲಿ ಎಂಟು ಮನೆಗಳ ಸ್ವಾಮಿಗಳು ಎಂಟನೇ ಮನೆಯಲ್ಲಿ ಬಂದು ಕೂತಿದ್ದಾರೆ. ಜಾತಕದಲ್ಲಿ ಹನ್ನೆರಡು ಮನೆಗಳಿರ್ತವೆ, ಅದರಲ್ಲಿ ಎಂಟು ಮನೆಗಳ ಸ್ವಾಮಿಗಳು ಬಂದು ಎಂಟನೇ ಮನೆಯಲ್ಲಿ ಕೂತಿದ್ದಾರೆ ಮಿತ್ರರೆ. ಎಂಟನೇ ಮನೆಯ ಸ್ವಾಮಿ ಗುರು ಹೋಗ್ಬಿಟ್ಟು ಮೂರನೇ ಮನೇಲಿ ಕೂತಿದ್ದಾನೆ. ಸೊ ಲೈಫ್ ಅಂತೂ ಗೊತ್ತೇ ಇದೆ, ಫಿಲಾಸಾಫಿಕಲ್ ಪ್ರೀಚಿಂಗ್, ಆಧ್ಯಾತ್ಮದ ಬಗ್ಗೆ ಹೊಸ ಹೊಸ ಅನ್ವೇಷಣೆಗಳು, ದೇವರ ಬಗ್ಗೆ ಹುಡುಕಾಟ, ದೇವರಂದ್ರೆ ಯಾರು, ನಿಜವಾಗ್ಲೂ ದೇವರಿದಾನೋ ಇಲ್ವೋ ಇದರ ಬಗ್ಗೆ ಹುಡುಕಾಟ, ಆತ್ಮಾವಲೋಕನ, ಆತ್ಮಾನ್ವೇಷಣೆ, and finding the answer for the question who am I, ನಾನು ಯಾರು, ನಾನು ಯಾರು ಎನ್ನುವಂಥ ಒಂದು ಪ್ರಶ್ನೆಗೆ ಉತ್ತರ ಹುಡುಕುವಂಥ ತವಕ ಏನಿದೆ ಓಶೋ ಅಲ್ಲಿ ಪ್ರತಿ ಸರಿ ಕಾಣುತ್ತೆ ಮಿತ್ರ. ಎಂಟನೇ ಮನೆ ಸಾಕಷ್ಟು ಬಾರಿ ಡಿಸ್ಕಷನ್ ಮಾಡಿದ್ವಿ. ಲಾಸ್ಟ್ ಟೈಮ್ ರೇವಣ್ಣ ಅವ್ರ ಜಾತಕದಲ್ಲೂ ಕೂಡ ಡಿಸ್ಕಷನ್ ಮಾಡಿದ್ವಿ. ಎಂಟನೇ ಮನೆ ಗುಪ್ತವಾದ ಜ್ಞಾನ, ಗುಪ್ತವಾದ ವಿಷಯಗಳಿಗೆ ಸಂಬಂಧಪಟ್ಟದ್ದು. ಎಂಟನೇ ಮನೆ house of death, house of transformations. ಮತ್ತು ಎಂಟನೇ ಮನೆಯಲ್ಲಿ ಜಾಸ್ತಿ ಜಾಸ್ತಿ ಗ್ರಹಗಳಿದ್ದಾಗ ವ್ಯಕ್ತಿ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಜಾಸ್ತಿ ಇರ್ತಾನೆ ಮತ್ತು ಅವನು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಗುಪ್ತವಾಗಿ ಕೆಲವೊಂದು ಸಾಧನೆಗಳನ್ನು ಮಾಡ್ತಾ ಇರ್ತಾನೆ. ಅದು ಯೋಗ ಇರ್ಬೋದು, ಅಧ್ಯಾತ್ಮದಲ್ಲಿ ಸಾಧನೆಗಳಿರ್ಬೋದು, ಪ್ರಾಣಾಯಾಮ ಇರ್ಬೋದು, ಅಷ್ಟಾಂಗ ಯೋಗ ಇರ್ಬೋದು, ನಾನಾ ರೀತಿಯಾದ ಒಂದು ಗುಪ್ತವಾದ ವಿಷಯಗಳದು ಭಾನಾಮತಿ ಇರ್ಬೋದು, ಬ್ಲ್ಯಾಕ್ ಮ್ಯಾಜಿಕ್ಸ್ ಇರ್ಬೋದು, ಚೀಟಿ, ತಂತ್ರ, ಮಂತ್ರ, ಈ ಥರದ ವಿದ್ಯೆಗಳು ಸಾಕಷ್ಟು ಒಂದು ಗೋಡೆಯ ಮಧ್ಯದಲ್ಲಿ ಯಾರಿಗೂ ಗೊತ್ತಾಗದೇ ಇರಂಗೆ ಮಾಡುವಂತಹದ್ದೇನಿದೆ ಅದು ಎಂಟನೇ ಮನೆ. ಸೊ ಭಗವಾನ್ ರಜನೀಶ್ ಓಶೋ ಅವ್ರದ್ದು ನೋಡಿದಾಗ ಧ್ಯಾನ ಅಥವಾ ಮೆಡಿಟೇಷನ್ ಮೇಲೆ ಬಹಳಷ್ಟು ಒತ್ತು ಕೊಟ್ಟಿದ್ದಾರೆ. ಇಡೀ ಜೀವನ ಪೂರ್ತಿ ಮೆಡಿಟೇಷನ್ ಮೇಲೆ ಅವರು ಮಾಡಿರುವಂಥ ಅನ್ವೇಷಣೆಗಳು, ಹುಡುಕಾಟಗಳು, ಮೆಡಿಕೆ ಮೆಡಿಟೇಷನ್ಗೆ ಸಂಬಂಧಪಟ್ಟ ಪ್ರತಿಯೊಂದು ಪ್ರಶ್ನೆಗೂ ಕೂಡ ಓಶೋ ಭಗವಾನ್ ರಜನೀಶ್ ಆನ್ಸರ್ ಮಾಡಿದ್ದಾರೆ ಮಿತ್ರರೆ. ಸೊ ನಮ್ಮಂಥವ್ರದ್ದು ಕೂಡ ಕೆಲವು ಸರಿ ಎರಡು ಗ್ರಹ ಮೂರು ಗ್ರಹ ಎಂಟನೇ ಮನೇಲಿ ಕೂತಾಗ ಅದ್ರದ್ದು ಮಹಾದಶ ಅಂತರ್ದಶ ಬಂದಾಗ ಮಾತ್ರ ನಾವು ಧ್ಯಾನ, ಯೋಗ, ಅಷ್ಟಾಂಗ, ಆಯುರ್ವೇದದಲ್ಲಿ ಸ್ವಲ್ಪ ತಲ್ಲೀನರಾಗ್ತೇವೆ. ಮತ್ತೆ ಅದರ ದಶ ಅಂತರ್ದಶ ಮುಗಿದ್ಮೇಲೆ ಮತ್ತೆ ಹೊರಗಡೆ ಬರ್ತೀವಿ. ಮತ್ತು ಯಥಾ ಪ್ರಕಾರವಾಗಿ ನಾವು ಬೇರೆ ಬೇರೆ ಜೀವನ, ಹೆಂಡತಿ, ಮಕ್ಕಳು, ಇ ಎಮ್ I, ಕಷ್ಟ, ಸುಖ, ದುಃಖ ಇದರಲ್ಲಿ ನಾವು ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತಾ ಹೋಗ್ತೀವಿ. ಆದರೆ ಭಗವಾನ್ ರಜನೀಶ್ದು highest number of planets eighth ಹೌಸಲ್ಲಿರೋ ಕಾರಣಕ್ಕಾಗಿ ಆ ಇಡೀ ಜೀವನ ಪೂರ್ತಿ ಆಧ್ಯಾತ್ಮಕ್ಕೆ ಮೀಸಲಿಟ್ಟಿದ್ರು. ಅದರ ಹಿಂದೆ ಇರುವಂಥ ಮುಖ್ಯವಾದ ಕಾರಣ strong eighth house. Strong eighth ಹೌಸಲ್ಲಿದ್ದಾಗ ಧ್ಯಾನಕ್ಕೆ ಕೂತಾಗ ವ್ಯಕ್ತಿ ಸಮಾಧಿ ಸ್ಥಿತಿಗೆ ಹೋಗ್ಬಿಡ್ತಾನೆ. ಟಾಕಿಂಗ್ ಸ್ಟೈಲ್ ನೀವು ನೋಡಿದ್ದೆ ಆದಲ್ಲಿ ಅವರ ದೇಹ, ಮನಸ್ಸು, ಇಂದ್ರಿಯ, ಬುದ್ಧಿ ಮತ್ತು ಆತ್ಮ ಎಲ್ಲವೂ ಕೂಡ ಒಂದೇ ಒಂದು ಲೈನಲ್ಲಿ ಒಂದು ಅಲೈನ್ಮೆಂಟ್ ಆಗಿರೋ ಹಾಗೆ ನಿಮಗೆ ಭಾಸ ಆಗುತ್ತೆ. ಯಾವುದೂ ಕೂಡ ಹೆಚ್ಚು ಇಲ್ಲ, ಯಾವುದೂ ಕೂಡ ಕಮ್ಮಿಯೂ ಇಲ್ಲ. ಮುಖದ ಮೇಲೆ ಯಾವುದೇ ರೀತಿಯಾದ ಭಾವನೆಗಳು, ಎಕ್ಸ್ ಎಕ್ಸ್ಪ್ರೆಷನ್ ಆಗಿರ್ಬೋದು, ಸಮಸ್ತ ಸುಖ ದುಃಖಗಳಿಂದ ನಿರ್ಲಿಪ್ತ, ಶೀತೋಷ್ಣಗಳಿಂದ ನಿರ್ಮುಕ್ತ ಆಗಿದ್ದಾನೆ ಈ ವ್ಯಕ್ತಿ ಅನ್ನುವಂಥ ಭಾಸ ಅಲ್ಲಿ ಆಗುತ್ತೆ. ಹನ್ನೊಂದನೇ ಮನೆಯಲ್ಲಿ ರಾಹು ಇರೋ ಕಾರಣಕ್ಕಾಗಿ ಆಟೋಮೆಟಿಕ್ ಆಗಿ ದುಡ್ಡು ಹರಿದು ಬಂದಿದೆ ಅವರಿಗೆ. ತೊಂಬತ್ತು ರೋಲ್ಸ್ ರಾಯ್ಸ್ ಕಾರ್ ಅಂದರೆ ನೀವು ಲೆಕ್ಕ ಹಾಕ್ಕೊಳ್ಳಿ. ಆದರೆ ವಿಶೇಷತೆ ಏನು ಅಂದರೆ ಅದು ಯಾವುದು ಕೂಡ ಅವರ ಹೆಸರ ಮೇಲೆ ಇಲ್ಲದ, ಎಲ್ಲವೂ ಕೂಡ ಭಕ್ತಾದಿಗಳು ಕೊಟ್ಟಿರುವಂಥ ಒಂದು ದಾನದ ರೂಪದಲ್ಲಿ ಬಂದಿರೋದು, ಹಾಗೆ ಹೋಗಿರೋದು. ಆದರೆ ಇಡೀ ಜೀವನ ಪೂರ್ತಿ ಲಕ್ಸುರಿಯಸ್ ಲೈಫ್ ಲೀಡ್ ಮಾಡಿ ಹೋದರು. ಕಾರಣ ಏಟ್ತ್ ಹೌಸ್. ಶುಕ್ರ ಅಲ್ಲೇ ಇದ್ದಾನೆ, ಮಂಗಳ ಅಲ್ಲೇ ಇದ್ದಾನೆ, ಚಂದ್ರಮ ಅಲ್ಲೇ ಇದ್ದಾನೆ, ಶನಿ ಅಲ್ಲೇ ಇದ್ದಾನೆ. ಸೊ ಎಲ್ಲವೂ ಕೂಡ ಈ ಎಷ್ಟೂ ಗ್ರಹಗಳು ಕೂಡ ಎರಡನೇ ಮನೆ ಮೇಲೆ ಅದರ ದೃಷ್ಟಿ ಬೀಳುತ್ತೆ. ಎರಡನೇ ಮನೆ ಅಂದ್ರೆ ಏನು? ಧನ, ಧನಕ್ಕೆ ಸಂಬಂಧಪಟ್ಟದ್ದು ಮತ್ತು ವಾಣಿಗೆ ಸಂಬಂಧಪಟ್ಟದ್ದು. ಓಶೋ ವಾಣಿ ಕೇಳಲಿಕ್ಕೆ ಕೋಟ್ಯಾಧಿಪತಿಗಳು ಸಾಲಲ್ಲಿ ನಿಲ್ತಾ ಇದ್ರು ಮಿತ್ರೆ. ಅವರ ಒಂದು ಝಲಕ್ ಸಿಗಲಿಕ್ಕೆ ಕೋಟಿ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿದವರಿದ್ದಾರೆ. ಅವ್ರು ಎಸ್ ಅಂದರೆ ಸಾಕು, ಕೋಟಿ ಕೋಟಿಗಟ್ಟಲೆ ಬೆಲೆ ಬಾಳುವಂಥ ಭೂಮಿ ಅವರ ಹೆಸರಿಗೆ ಬರೆದು ದಿಕ್ಕಾಪಾಲಾಗಿ ಹೋಗದವರಿದ್ದಾರೆ. ಸೊ ಇದು power of Osho. This is the power of his Vani, is the power of his spiritual ಜ್ಞಾನ. ಸೊ ಒಟ್ಟಾರೆಯಾಗಿ ಇಡೀ ಲೈಫ್ ಎಂಟನೇ ಮನೆ ಸುತ್ತಮುತ್ತನೇ ಇರ್ತದೆ. ಅದು ರಿಸರ್ಚ್ ಮಾಡೋದು, ಡೀಪ್ ರಿಸರ್ಚ್ ಮಾಡೋದು ಸ್ಪಿರಿಚುವಲ್ ವರ್ಲ್ಡಲ್ಲಿ, ಡೀಪ್ ಧ್ಯಾನ ಮಾಡೋದು, ಡೀಪ್ ಆಗಿ ಅನ್ವೇಷಣೆ ಮಾಡೋದು, ಇದೆಲ್ಲವೂ ಕೂಡ ಏಟ್ತ್ ಹೌಸಿಗೆ ಸಂಬಂಧಪಟ್ಟದ್ದು. ಸಾವಿನ ಬಗ್ಗೆ ಅವರಷ್ಟು ಅದ್ಭುತವಾಗಿ ಮಾತನಾಡಿದವರು, ಅದ್ಭುತವಾಗಿ ತಿಳ್ಕೊಂಡವರು ಈ ಭೂಮಿ ಮೇಲೆ ಮತ್ತೊಬ್ಬರಿಲ್ಲ ಶ್ರೀಕೃಷ್ಣನ ನಂತರ ಅಂತ ನನ್ನ ಅನಿಸಿಕೆ. ಭಗವಾನ್ ಶ್ರೀಕೃಷ್ಣ ಆಗಿನ ಕಾಲದಲ್ಲಿ ಏನು ಭಗವದ್ಗೀತಾ ಬರೆದು ಅದನ್ನು ಇಟ್ಟು ಹೋಗಿದ್ದಾರೆ, ಯಥಾವತ್ತಾಗಿ ಇವರು ಕೂಡ ಆಧುನಿಕ ಶ್ರೀಕೃಷ್ಣ ಒಂದು ಆಧುನಿಕ ಭಗವದ್ಗೀತೆಯನ್ನು ಆಧುನಿಕ ಜನರಿಗೆ ಹೇಳ್ತಾ ಇದ್ದಾರೆ ಅನ್ನುವಂಥ ಒಂದು ಭಾಸ ಅವ್ರದ್ದು ಭಾಷಣಗಳನ್ನು ಕೇಳಿದರೆ ಭಾಸ ಆಗುತ್ತೆ. ಸೊ ಎಂಟನೇ ಮನೆ ಸ್ವಾಮಿ ಗುರು ಬಂದ್ಬಿಟ್ಟು ಮೂರನೇ ಮನೆಯಲ್ಲಿದ್ದಾಗ ಅವರು ಪಡೆದುಕೊಂಡಿರುವಂಥ ಜ್ಞಾನ ಅನ್ಯರಿಗೆ ಪ್ರೀಚ್ ಮಾಡ್ತಾರೆ. He will preach ಅಥವಾ spread his knowledge to others. ಯಾಕಂದರೆ ಮೂರನೇ ಮನೆ ಕಮ್ಯುನಿಕೇಷನ್ಗೆ ಸಂಬಂಧಪಟ್ಟ ಮನೆ, media, social media, internet, social news channels, news ಪೇಪರ್ಸ್ಗೆ ಸಂಬಂಧಪಟ್ಟ ಮನೆ ಮೂರನೇ ಮನೆ. ಒಂಬತ್ತನೇ ಮನೆ ಸ್ವಾಮಿ ಹೋಗ್ಬಿಟ್ಟು ಗುರು ಅಲ್ಲಿ ಹೋಗಿ ಉಚ್ಚನಾಗಿ ಕೂತಿದ್ದಾನೆ. ಮತ್ತು ಹನ್ನೊಂದನೇ ಮನೆ ಸ್ವಾಮಿ ಗುರು ಬಂದ್ಬಿಟ್ಟು ಉಚ್ಚನಾಗಿದ್ದಾನೆ. Again I am repeating, Sadhguru ಜಾತಕದಲ್ಲೂ ಕೂಡ ಹನ್ನೊಂದನೇ ಮನೆ ಸ್ವಾಮಿ ಗುರು ಬಂದ್ಬಿಟ್ಟು ಐದನೇ ಮನೆಯಲ್ಲಿ ಕೂತಿದ್ದಾನೆ. ಹನ್ನೊಂದನೇ ಮನೆ ಅಂದರೆ ಫೈನಾನ್ಷಿಯಲ್ ಗೇನ್ಸಿಗೆ ಸಂಬಂಧಪಟ್ಟ ಮನೆ. ಇಲ್ಲಿ ಗುರುಗೆ ಕನೆಕ್ಟ್ ಆದಾಗ he will earn money from educational institutions, religious institutions, yoga, ಒಂದು ಆಧ್ಯಾತ್ಮದ ಪ್ರೀಚ್ ಮಾಡೋದು, ಮಂದಿರ ಮಂದಿರ ದೇವಸ್ಥಾನದಲ್ಲಿ ಅರ್ಚಕನಾಗೋದು, ಚಿಕ್ಕ ಬುಕ್ ಸ್ಟಾಲ್ ಹಾಕೊಳ್ಳೋದು, ಅಥವಾ ಚಿಕ್ಕದೊಂದು ಪೂಜಾ ಸಾಮಗ್ರಿಗಳ ಭಂಡಾರ ಹಾಕೋದು ಕೂಡ ಗುರು ಹನ್ನೊಂದನೇ ಮನೆಗೆ ಲಿಂಕ್ ಆದಾಗ ಆಗುತ್ತೆ. ಸೊ ಹನ್ನೊಂದನೇ ಮನೆ ಸ್ವಾಮಿ ಮೂರನೇ ಮನೆಯಲ್ಲಿ ಉಚ್ಚನಾಗಿ ಕೂತಿದ್ದಾನೆ ಅಂದರೆ financial gains through preaching, teaching, spiritual teaching ಅಂತ ಅರ್ಥ. ಸೊ ಒಂಬತ್ತನೇ ಮನೆ ಸ್ವಾಮಿನೂ ಉಚ್ಚನಾಗಿ ಗುರು ಹೋಗ್ಬಿಟ್ಟು ಮೂರನೇ ಮನೇಲಿ ಕೂತಿದ್ದಾನೆ. Again Guru is a preacher, teacher. ಮತ್ತು ಓಶೋ ರಜನೀಶ್ದು ಡಿಗ್ರಿ ಕೂಡ P H D in philosophy. So P H D ಆಗೋದು ಎಂಟನೇ ಮನೆಯಲ್ಲಿ ಸ್ಟ್ರಾಂಗೆಸ್ಟ್ ಗ್ರಹಗಳಿದ್ದಾಗ ಪಿ ಎಚ್ ಡಿ ಮಾಡೋದು ಭಾರಿ ಭಾರಿ ಈಸಿ ಆಗುತ್ತೆ ಮತ್ತು ಚಾನ್ಸಸ್ ಜಾಸ್ತಿ ಆಗುತ್ತೆ. ಯಾಕಂದರೆ ಎಂಟನೇ ಮನೆ ರಿಸರ್ಚ್ಗೆ ಸಂಬಂಧಪಟ್ಟ ಮನೆ, ಪಿ ಎಚ್ ಡಿ ಕೂಡ ರಿಸರ್ಚ್ಗೆ ಸಂಬಂಧಪಟ್ಟ ಟಾಪಿಕ್ಸ್. ಸೊ ಹೀಗಾಗಿ eighth house is a research oriented house. ಇದು ಏನಿದೆ ರಜನೀಶ್ ಅವರ ಒಂದು ಜಾತಕ ವಿಶ್ಲೇಷಣೆ.